ಬನ್ನಿ ವೀಕ್ಷಕರೇ, ಡಾಕ್ಟರ್ ಶರತ್ ಕುಮಾರ್ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಡಾಕ್ಟರ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಂಜೇಶ್, ನಿತ್ಯ ಸಂಜೀವನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ಈ ಲೈಂಗಿಕ ಸಮಸ್ಯೆ ಬಗ್ಗೆ ನಾನು ಮಾತಾಡ್ತೀನಿ.
ಹೌದು
ಅದಕ್ಕೂ ಮುಂಚೆ ಈ ವಿವಾಹ ಪೂರ್ವ ಯುವಕ ಯುವತಿಯರು ಏನಿರ್ತಾರೆ, ವಿವಾಹಕ್ಕಿಂತ ಮುಂಚೆ ಯಾವೆಲ್ಲ ತಪಾಸೆಗಳನ್ನ ಮಾಡಿಸ್ಕೊಂಡ್ರೆ ಒಳ್ಳೇದು, ಮತ್ತೆ ಮುಂದೆ ಆಗುವಂತ ಅನಾಹುತಗಳನ್ನ ಹೇಗಿದ್ರಿಂದ ತಪ್ಪಿಸ್ಬೋದು ಅಂತ ಹೇಳಿ ಡಾಕ್ಟರ್.
ಹೌದು ಹೌದೌದು. ನೋಡಿ ಮಂಜೇಶ್, ಇತ್ತೀಚೆಗೆ ನಮ್ಮ ಯುವಕರಲ್ಲಿ ಮತ್ತು ಯುವತಿಯರಲ್ಲಿ ಈ ವಿವಾಹ ಪೂರ್ವ ಪರೀಕ್ಷೆಗಳ ಬಗ್ಗೆ ಹೆಚ್ಚಿನ ಒಂದು ಒಲವು ಕಂಡುಬರ್ತಾ ಇದೆ.
ಓಕೆ, ಅಂದ್ರೆ ಆಸಕ್ತಿ ಮೂಡಿದೆ.
ಹೌದೌದೌದು. ಮೊದಲು ಬರೀ ಒಂದು ಬ್ಲಡ್ ಗ್ರೂಪ್ ಮಾಡ್ಕೊಂಡ್ಬಿಟ್ರೆ ಸಾಕು ಅಂತ ಅಂದ್ಕೊಳ್ಳೋರು. ಅಂದ್ರೆ ಬ್ಲಡ್ ಗ್ರೂಪ್ಗಳು ಮ್ಯಾಚ್ ಆಗುತ್ತೋ ಇಲ್ವೋ ಅಂತ, ಹೆಚ್ಚು ಕಡಿಮೆ ಜಾತಕ ಮ್ಯಾಚ್ ಆಗುತ್ತೋ ಇಲ್ವೋ ನೋಡ್ತಾರಲ್ಲ, ಆ ರೀತಿ ಬ್ಲಡ್ ಗ್ರೂಪು ಮ್ಯಾಚ್ ಆಗುತ್ತೋ ಇಲ್ವೋ ಅಂತ.
ಓಕೆ ಓಕೆ,
ಆದರೆ ಇತ್ತೀಚೆಗೆ ಈ ಲೈಂಗಿಕ ಒಂದು ಬೆಳವಣಿಗೆಗಳು ಕೂಡ ಸರಿಯಾಗಿ ಆಗಿದೆಯೇ ಇಲ್ವೇ ಅನ್ನೋದು ತಮಗೆ ತಾವೇ ಪ್ರಶ್ನೆ ಮಾಡಿಕೊಂಡು ಅದನ್ನ ಸರಿಗಿದೆಯೇ ಇಲ್ವೇ ಅನ್ನೋದನ್ನ ತಜ್ಞ ವೈದ್ಯರುಗಳಿಗೆ ತೋರಿಸ್ಕೊಳತಕ್ಕಂಥ ಒಂದು ಇದನ್ನು ಬಂದಿದೆ.
ತಪಾಸಣೆ ಮಾಡಿಸ್ ಪ್ರವೃತ್ತಿ ಬಂದಿದೆ.
ಇತ್ತೀಚೆಗೆ ತುಂಬಾ ಜನ ಬರ್ತಾ ಇದ್ದಾರೆ.
ಓಕೆ
ಅದರಲ್ಲೂ ಸಹ ಯುವಕರು ಈ ಸ್ವಯಂ ಪರೀಕ್ಷೆಗಳನ್ನ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಅಂದ್ರೆ ತಮ್ಮ ಅಂಗಾಂಗಗಳು, ಅದರಲ್ಲೂ ಸಹ ಶಿಶ್ನು ಬೆಳವಣಿಗೆ ಸರಿಯಾಗಿದೆಯೇ ಇಲ್ವೇ, ವೃಷಣಗಳ ಬೆಳವಣಿಗೆ ಸರಿಯಾಗಿದೆಯೇ ಇಲ್ವೇ, ಅನವಶ್ಯಕವಾಗಿ ಏನಾದರೂ ಸ್ತನದ ಬೆಳವಣಿಗೆ ಆಗಿದೆಯೇ ಅಂದ್ರೆ ಪುರುಷರಲ್ಲಿ, ಮತ್ತು ಈ ಕೂದಲುಗಳ ಬೆಳವಣಿಗೆ, ಅದರಲ್ಲಿ ಕೆನ್ನೆ ಮೇಲೆ ಆಗ್ಬೋದು ಅಥವಾ ತುಟಿಗಳ ಮೇಲೆ ಆಗ್ಬೋದು, ಗಡ್ಡ ಮೀಸೆ ಸರಿಯಾಗಿ ಬೆಳವಣಿಗೆ ಆಗಿದೆಯೇ, ಅದ್ರ ಜೊತೆಗೆ ಶರೀರದ ಇತರ ಭಾಗದಲ್ಲಿ ಅಂತಂದ್ರೆ ಎದೆ ಮೇಲೆ ಸರಿಯಾಗಿ ಕೂದಲುಗಳು ಬರ್ತಾ ಇದೆಯೇ ಇಲ್ವೇ ಅನ್ನೋದನ್ನ ಪ್ರತಿಯೊಬ್ಬ ಯುವಕನೂ ಗಮನಿಸ್ಕೊಳ್ಬೇಕಾಗ್ತದೆ.
ಓಕೆ, ಪುರುಷರಲ್ಲಿ. ಓಕೆ ಓಕೆ.